ಓಹೋ, ಏನಮ್ಮಿ ಅಣ್ಣ ಟಮಟ ಹಣ್ಣು ಬೆಳ್ದಿರಕತ, ಸರಿಯಾಗಿ ಬೆಳ್ದನ ಬಿಡು.
ಹ್ಞೂ ಕಮ್ಮಿ.
ಅಮ್ಯೋ ಸಾಂಬಾರ್ಗೆ ಟಮಟ ಹಣ್ಣಿಲ್ಲ ಅಂದ್ರೆ ಇಲ್ಲೇ ಕಿತ್ಕೋಗಂಬ.
ಏ ನಂಗ್ ಬೇಕು ಅಂದಾಗೆಲ್ಲ ಇಲ್ಲೇ ಬಂದ್ ಕಿತ್ಕೊ ಬರೋದು.
ಹೌದಾ?
ಹ್ಮ್, ಮೊನ್ನೆ ಕಿತ್ಕೋಗಿ ಟಮಟ ಬಾತ್ ಮಾಡಿದ್ವಿ, ನಿನ್ನೆ ಟಮಟ ಗೊಜ್ಜು ಮಾಡಿದಿ.
ತೂ ನನ್ ಸಾವಂತಿ, ನನ್ಗೂ ಹೇಳಕ್ಕಿಲ್ವಾ? ನಾನು ಬತ್ತಿತ್ತಿಲ್ಲ ಕಿತ್ಕೋಕ.
ಏ ನಂಗೇನ್ ಗೊತ್ತು ನಿಂಗ್ ಟಮಟ ಬೇಕು ಅಂತ.
ಯಾರಾಗ ಟಮಟ ಕೇಳ್ತಾ ಇರೋದಲ್ಲಿ? ನಾವೇ ಕಂಡ್ ಬೇಡ, ಸಾಂಬಾರ್ಗೆ ಒಂದ್ ಎರಡು ಟಮಟ ಹಣ್ಣು ಕಿತ್ಕೋಕ ಬಂದಿದ್ದಿ. ಏನ್ ನಿನ್ ಗಂಡ ನೀರು ಸಾಕಿದ್ನಾ? ಇವತ್ತಿನ ನಿನ್ ಹೊಲ್ಕ ಕಾಲಿಟ್ಟಿರೋದ್ ನಾನು, ಇದಕ್ಕೆ ಹಿಂಗ್ ಮಾತಾಡ್ತಿದ್ದೆ? ಕಿತ್ಕೋಗಿ ಆಯ್ತು, ಇನ್ನೊಂದ್ಸಲ ಬಂದಿದ್ರೆ ನಿಮ್ ಕಾಲ್ ಮುರ್ದಾಕ್ತೀನಿ. ಏನಮ್ಮಿ ಅಣ್ಣ ಹಿಂಗ್ ಮಾತಾಡ್ದನು?
ಯಾರಿಗೆ ಮೇವ ಕಾಲ್ ಮುರ್ದಾಕ್ತೀನಿ ಅಂತಿರೋದು? ಬತ್ನೀರೇ ಮೇವ್ ಒಂದ್ ಗತಿ ಕಾಣಿಸ್ಬಿಟ್ಟು.
ಆಮೇಲೆ ಕುಳ್ಳೆ ಅಣ್ಣಿಗೆ ಏನಾರು ಮಾಡ್ಗಿಟ್ಬಿಟ್ಟೆ ಕಮ್ಮಿ.
ಏ ನಿನ್ ಕೈಲಿ ಯಾರಿಗೆ ನೀನು ಕಾಲ್ ಮುರ್ದಾಕ್ತೀನಿ ಅಂತಿರೋದು? ಮುರ್ದಾಕು ನೋಡು.
ಏ ಮುರ್ದಾಕ್ತೀನಿ ಏನ್ ಮಾಡ್ತಾರೋ? ನೀನ್ ಒಬ್ಳೆ ಬಾ ಅಂತ ಹೇಳ್ತಿಲ್ವ, ಅವಳಿಂದ ಕರ್ಕೊಂಡ್ ಬಂದಿದೆ.
ನಾ ಒಬ್ಳೆ ಬತ್ತಿದ್ದೆ, ಅವಳೇ ಹಿಂದ್ಗುಂಟ್ ಬಂದ, ನಾ ಏನ್ ಮಾಡ್ಲಿ? ಆಮೇಲೆ ಕರ್ಗಿ ತಕ ಇವೊಂದೆರಡು ಬಟನ್ ಸ್ವಲ್ಪ ಹಾಕು.
ಏ ಓದ ಹೋಗು, ಆಗಲ್ಲ ಕಣ.
ಏ ನೀನ್ ಯಾವಾಗ ದೇವ್ರಂಗ ಆಡ್ತಿದ್ಯಲ್ಲ ಮೇ, ವಾಷಿಂಗ್ ಮಿಷಿನ್ ತಾನೇ ಒಗೆದು, ತಕ ಹಾಕು.
ಹ್ಞೂ ಕಮ್ಮಿ, ವಾಷಿಂಗ್ ಮಿಷಿನ್ ಒಗೆದು ಕೇಟ್ ಗಿಟೋರ ನಿನ್ ಗಂಡ ರೆಡಿ ಮಾಡಿಸ್ಕೊಟನ.
ಆಯ್ತು ಬಿಡಮೆ, ನನ್ ಗಂಡನ್ ಕೇಳ್ಬಿಟ್ಟು ನಾಳೆಗೆ ವಾಷಿಂಗ್ ಮಿಷಿನ್ ತರ್ಸ್ತೀನಿ, ಫುಲ್ ಕೇಸೆ ಕೊಟ್ಬಿಡ್ತತನ.
ಹ್ಞೂ ತತ್ತನ ಫುಲ್ ಕೇಸ್ ಕೊಟ್ಟು ಫಸ್ಟ್ ಅವ್ರದಾಗಿರೋ ಚಡ್ಡಿ ಬಲ್ಲೆ ಸಿಗೋಣ ನಿನ್ ಗಂಡಂಗ.
ಅದ್ ಸರಿ, ನನ್ ಗಂಡ ಅರ್ಧೋಗಿರೋ ಚಡ್ಡಿ ಹಾಕಿರೋದ್ ನಿಂಗೆ ಹೆಂಗ್ ಗೊತ್ತು ಬೋಸುಡಿ?
ನಿಮ್ಗೆ ಯಾಕೆ ಬೇಕದು?
ಏ ಚಡ್ಡಿ ವಿಷಯ ಬಿಟ್ಟಾಕು, ನಿಂಗೆ ವಾಷಿಂಗ್ ಮಿಷಿನ್ ಬೇಕಾ ಬ್ಯಾಡ್ವಾ?
ಬೇಕು.
ಬಾ ಮತ್ತೆ ತಗೊಟನು.
ಎಲ್ ತಕೊಟೆ?
ಏ
ಮದ್ವಾಗ್ ಮುಂಚೆ ಎಷ್ಟು ಬೆಳಗಿದ್ದಿ, ಈ ಒಗ ಕುಡ್ದು ಕುಡ್ದು ಕರಿ ಮಡ್ಕೆಂಗ ಹಾಕೊಂತೀನಿ. ಈ ಮುದೇವಿಗೆ ಎಷ್ಟ್ ಹೇಳಿದ್ರು ಕೇಳೋದೇ ಇಲ್ಲ, ಒಂದ್ ಗ್ಯಾಸ್ ಹೊಲ ತಂದ್ ಕೊಡು ಅಂತ.
ತಿಂಡಿ ಆಯ್ತಾ?
ಆಯ್ತು, ನಿಂದು?
ಹ್ಞೂ ಆಯಿತು, ಬಾ.
ಎಲ್ಲಿಗೆ?
ಬಾ ಅದೇ.
ನನ್ನ ಹೆಂಡತಿ ಇಲ್ವಾ ಇಲ್ಲಿ? ಹ್ಮ್. ಅವ್ವ!
ಚಡ್ಡಿ ಅವರ ರೋಡಲ್ಲಿ ಹೋಯ್ತ್ ಪತ್ತೆ ಇಲ್ಲ ನೋಡ್ದೆ ಅವಣ್ಣ. ಏನ್ರಿ ಇದು?
ನೀನೇ ಕೇಳ್ತಿದ್ದಲ್ಲ ನೋಡು.
ರೀ ಏನ್ರಿ ಹಿಂಗಿದ್ದು? ಸಖತ್ತಾಗದ ಕಣ್ರಿ. ಎಲ್ ತಕ ಬಂದ್ರಿ?
ಅಪ್ಪ ಅಪ್ಪ ಅಪ್ಪ,
ಇದ್ಯಾಕಪ್ಪ ಮನೆ ಇಲ್ದೇ ಇದ್ದಂಗ ಇಲ್ಲಿ ಬಂದ್ ಮನ್ಗಿದೆ?
ನಾ ಇನ್ ಮನಗ್ ಬರಲ್ಲ.
ಮನೆಗ್ ಬರಲ್ವಾ? ಅದೇಕಪ್ಪ?
ನನಗ್ ಬಂದಿರೋ ರೋಗ ನನ್ ಮೊಮ್ಮಕ್ಳಿಗೂ ಬಂದ್ಬಿಟ್ರ?
ಏನಪ್ಪ ಹೇಳ್ತಿದ್ದೆ?
ಬೆಳಗ್ಗೆ ನಿನ್ ಹೆಂಡ್ತಿ ಹೇಳದ್ನ ಕೇಳಿಸ್ಕೊಂಡಿ ಕಣಪ್ಪ.
ರೇ, ನಾನಂತೂ ಈ ಮನೇಲಿ ಇರಲ್ಲ. ಯಾವ್ದಾರ ಒಂದ್ ಬಾರ್ಗಮನ ಮಾಡಿಲ್ಲ, ನಿಮ್ಮ ಅಪ್ಪನ್ ಕರ್ಕೊ ವೃದ್ಧಾಶ್ರಮಕ್ಕೆ ಸೇರ್ಸಿ.
ಬಾರ್ಗಮನ ಮಾಡೋ ಅಂತದ್ ಏನಾಗಿದ್ದೀಗ?
ನಿಮ್ಮ ಅಪ್ಪನ್ಗೆ ಎಚ್ಚರ ಹೇಳ್ಬೇಕು, ನನ್ ಮಗಳ ಕರ್ಕೊಂಡ್ ಮುದ್ದಾಡ್ಬೇಡಿ ಅಂತ. ಮೂರೊತ್ತು ಮುದ್ದಾಡ್ತಾ ಇರ್ತಾರಲ್ಲ, ಅದ್ ಯಾವ ರೋಗ ಬಂದಿದ್ದ ಏನ? ನಿಮ್ಮ ಅಪ್ಪನ್ಗ್ ಬಂದಿರೋ ರೋಗನೇ ನನ್ ಮಗ್ಳಿಗ್ ಬಂದ್ರ?
ಏಯ್, ನಮ್ಮ ಅಪ್ಪನ್ಗೆ ಯಾವ ರೋಗನೂ ಬಂದಿಲ್ಲ ಕಣೆ, ಏನೋ ಸ್ವಲ್ಪ ಹುಷಾರ್ ತಪ್ಪಿದ್ರೆ ಅಷ್ಟೇ. ಅಷ್ಟಕ್ಕೂ ಮೊಮ್ಮಕ್ಕಳು ಮುದ್ದಾಡ್ದು ಇನ್ಯಾರು ಮುದ್ದಾಡ್ಬೇಕು?
ನಂಗ ಅದೆಲ್ಲ ಗೊತ್ತಿಲ್ಲ ಕಣ್ರಿ. ನಾನ್ ನಿಮ್ ಜೊತೆಗಿರ್ಬೇಕು ಅಂದ್ರ ನಿಮ್ಮ ಅಪ್ಪನ್ ಕರ್ಕೊಂಡ್ ವೃದ್ಧಾಶ್ರಮಕ್ಕೆ ಕುಡಿ, ಇಲ್ಲ ನಾನ್ ನಮ್ಮ ಅಪ್ಪನ್ ಮನ್ಗ್ ಹೋಯ್ತೀನಿ, ನೀವೇ ಡಿಸೈಡ್ ಮಾಡಿ.
ಅದಕ್ಕೆ ನಮ್ಮ ಮನಗ್ ಬರಲ್ಲ.
ಏ, ಅವೇನೇ ಹೇಳ್ದ ಅನ್ಬಿಟ್ಟು ನೀ ಮನೆ ಬಿಟ್ಬಿಟ್ಟು ಬಂದ್ಬಿಡದ? ಅವಳು ಇದ್ರಿತಾಳ ಹೋದ್ರೈತಾಳ, ನೀ ಎದ್ಬಾಪ ಮನೆಗ್ ಹೋಗೋ.
ನಿಮ್ಮವ್ವ ನನ್ನನ್ ಬಿಟ್ಟು ಹೋದಾಗ ನಿನ್ನನ್ ಸಾಕಕ ಒದ್ದಾಡ್ಬಿಟ್ಟಿನಿ. ಹೆಂಡ್ತಿ ಇಲ್ದಿರೋ ಜೀವನ ಕಷ್ಟ ಕಣಪ್ಪ.
ಹೆಂಡ್ತಿ ಹೋದ್ರ ಇನ್ನೊಬ್ಬಳು ತರ್ಬೋದು, ನೀನೇ ಹೋಗ್ಬಿಡ್ರ ಇನ್ನೊಬ್ಬ ಅಪ್ಪನ್ ತರಕ್ ಆಗಲ್ಲ ಕಣಪ್ಪ. ನಾನ್ ಬದುಕಿರೋ ತನಕ ನೀನ್ ಚೆನ್ನಾಗ್ ನೋಡ್ಕತ್ನಿ. ಎದ್ಬಾಪ ಮನೆಗ್ ಹೋಗೋ.
ಎತ್ತು ಹೊತ್ತು ಸಾಕಿರುವ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಎಷ್ಟೋ ಗಂಡು ಮಕ್ಕಳ ಕನಸು. ಅದು ಬರೀ ಕನಸಲ್ಲ, ಮಕ್ಕಳಾಗಿ ಹುಟ್ಟಿರುವ ಪ್ರತಿಯೊಬ್ಬರ ಕರ್ತವ್ಯ.
ಇದ್ಕೇನ್ ಮಾಡಕ್ ಕೆಲ್ಸ ಇಲ್ವಾ? ದಿನೇಡೊತ್ತು ನನ್ನೇ ನೋಡ್ ಕುಂತಿರ್ತಾನ ಅಂತದ್ ಏನ್ ಕಾಣೋದು ನನ್ನಲ್ಲಿ ಇವನ್ಗ?
ಅಲೆಲಿ, ಇವತ್ತು ಕುಳ್ಳಿ ನಂದಿಕೆ ನೋಡ್ತಾವಳ, ಇವತ್ತು ಹೆಂಗ್ಯಾರ ಮಾಡಿ ಪಟಾಯಿಸ್ಕೊಬಿಡ್ಬೇಕು.
ಲವ್ ಗಂಡ, ಮಾಡ್ತೀನಿ ಇರು, ಇನ್ಯಾವತ್ತು ನೀನಂದಿಕ್ ನೋಡ್ಲೇಬಾರ್ದು.
ವಾ, ಇದಕ್ಕ ಒಳಕೆ ಹೊಂಟದ.
ಏಯ್ ಮುದೇವಿ, ನನ್ಯಾಕ್ ದುರ್ಗುಟ್ಕ ನೋಡ್ತಾ ಕುಂತಿದ್ದೆ? ಯಾವ್ದಾದ್ರು ರಂಡನ ಮುಂಡನ ಕಟ್ಕೋ ಹೋಗು. ಇನ್ನೊಂದ್ಸಲ ಏನಾದ್ರು ಹಿಂಗ್ ನೋಡಿದ್ರ ನಿನ್ನದ್ನ ಕಿತ್ತು ಕೈ ಕೊಟ್ಬಿಡ್ತೀನಿ.
ಏನ್ನ?
ಹಾ ಕಣ್ಣ ಒದ್ರ ನನ್ ಮಗನ್ ಗಂಡ, ಇನ್ನೊಂದ್ಸಲ ಅಲ್ಲಿ ಕುತ್ಕೊಂಡ್ ನೋಡ್ಗಿಡ್ದೆ.
ಎಷ್ಟ್ ದಿನ ಅಂತ ಹಿಂಗೆ ಲವ್ ಮಾಡ್ಕೊಂಡಿರೋ, ಬೇಗ ಮದ್ವಾಗೋ.
ಏ, ನಿಮ್ ಮನ್ಲಿ ಒಪ್ಕೊಬಿಟ್ರೆ ಈ ವರ್ಷನೇ ಮದ್ವೆ ಆಗದೆ.
ಹಂಗಾರ ನಾ ಈ ವರ್ಷ ನಮ್ಮ ಮನೇಲಿ ಒಪ್ಪಿಸ್ತೀನಿ ಬಿಡು.
ಹಾ ಸರಿ. ನಿನ್ ಮದ್ವೆದಾಗಿಂದ ಬರೀ ಇದೇ ಆಗೋಯ್ತು ನನ್ಗ. ನಿನ್ ಮದ್ವೆನಾಗ ಬರ್ದಾಗಿತ್ತು ನಾನು.
ನಂಗೂ ನಿನ್ ಜೊತೆ ಕಾಡಿ ಆಡಿ ಸಾಕಾಬಿಟ್ಟದ, ನಂಗೆ ಡಿವೋರ್ಸ್ ಕೊಡು, ನಾನು ನಮ್ಮ ಅಪ್ಪ ಮನ್ಗೋಯ್ತೀನಿ.
ಏಯ್ ಹೋಗು.
ಲವ್, ನಾವ್ ಗಂಡ್ ಮಕ್ಳಾಗೆ ಹುಟ್ಬಾರ್ದಿತ್ಕಲ್ಲ.
ಹ್ಞೂಕಲ, ಹೆಣ್ಣಾಗಿದ್ರೆ ಇಷ್ಟೊತ್ತಿಗೆ ಮದ್ವಾಗಿ ಎರಡ್ ಮೂರ್ ಮಕ್ಳಾಗಿರೋ.
ಗಂಡ ತಂತಂದಾಕ ನಾವ್ ತಿನ್ಕೊಂಡಿರ್ಬೋದಿತ್ತು.
ಹ್ಮ್.
ಲೇ, ನಾವ್ ಹೆಣ್ಣಾಗ್ ಹುಟ್ಬಾರ್ದಾಯ್ತು ಕಣೆ, ಗಂಡಾಗ್ ಹುಟ್ಟಿದಿದ್ರೆ ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದಿತ್ತು, ಸಖತ್ತಾಗಿ ಎಂಜಾಯ್ ಮಾಡ್ಬೋದಿತ್ತು ಅಲ್ವಾ?
ಹ್ಞೂ ಕಣೆ, ಈ ಎಣ್ಣಾಗ ಉಟ್ಬಿಟ್ಟು ಮೂರೊತ್ತು ಅಡ್ಗೆ ಮಾಡ್ಬೇಕು, ಪಾತ್ರೆ ಬೆಳಗ್ಬೇಕು, ಬಟ್ಟೆ ಒಗಿಬೇಕು, ಬರೀ ಇದೇ ಆಗೋಯ್ತು.
ತು, ನಾವ್ ಯಾಕಾದ್ರೂ ಹೆಣ್ಣಾಗ್ ಹುಟ್ಟಿದ್ವೋ.
ಲೋ, ನಾವ್ ಬೇಗ ದೊಡ್ಡರಾಗ್ಬೇಕಲ್ಲ. ಅದಕ್ಲ ದೊಡ್ಡರಾದ್ಮೇಲ ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡ್ದು ಆರಾಮಾಗಿರ್ಬೋದು.
ಲೇ ಬೃಂದ, ನಮ್ಮಮ್ಮ ಚಾಕ್ಲೇಟ್ ಕೊಡ್ಸಂದ್ರೆ ಕೊಡ್ಸ್ನೇ ಇಲ್ಲ ಕಣೆ.
ಹಂಗಾದ್ರೆ ಬೇಗ ಮದ್ವೆ ಆಗ್ಬಿಡೋಣ.
ಮದ್ವೆನಾ? ಯಾಕೆ?
ಮದ್ವೆ ಆದ್ರೆ ಗಂಡನೇ ಎಲ್ಲಾನು ಕೊಡ್ಸ್ತಾನೆ, ನಾವೇನು ಕೇಳಂಗೆ ಇಲ್ಲ. ಹ್ಞೂ ಕಣೆ.
ಚಿಕ್ಕ ಮಕ್ಳಾಗಿದ್ರೆ ಚಂದ ಅಲ್ವಾ? ಮಗ ಈ ಮದುವೆ, ಮನೆ, ಸಂಸಾರ ಅನ್ನೋ ತಾಪತ್ರಗಳೇ ಇರೋದಿಲ್ಲ ನೋಡಿ. ಎಷ್ಟೊಂದು ನೆಮ್ಮದಿ ಗೋಲ್ಡನ್ ಲೈಫ್, ಮತ್ತೆ ಬೇಕು ಅಂತ ಬರೋದಿಲ್ಲ. ಸರ್, ರೂಮ್ ಓಕೆನಾ?
ಹಾ ಸರ್, ಓಕೆ.
ಟಿವಿ, ಫ್ಯಾನು, ನೀರು ಎಲ್ಲ ಬರ್ತಾ ಇದೆಯಾ?
ಎಲ್ಲ ಬರ್ತಾ ಇದೆ ಸರ್.
ಸರ್, ನಿಮ್ಗೆ ಏನೇ ಬೇಕಿದ್ರೆ ಕೇಳಿ, ಕಳಿಸ್ಕೊಡ್ತೀನಿ.
Okay sir, thank you.
Low, ಎಷ್ಟೊತ್ತು ಮಾತಾಡೋದು, ಬೇಗ ಬಾಗ್ಲಾಕು.
ವಾಯ್ಸ್ ಎಲ್ಲ ಕೇಳಂಗಿಲ್ಲಲ್ಲ.
ಹಲೋ, ಹೇಳು ಚಿನ್ನು.
ಕುಳ್ಳಿ, ಎಲ್ಲಿದೆಯಾ?
ಮನೇಲಿದ್ದೀನಿ.
ವಿಡಿಯೋ ಕಾಲ್ ಮಾಡು.
ಕೆಲಸ ಮಾಡ್ತಿದ್ದೀನಿ, ಆಗಲ್ಲ.
ಕುಳ್ಳಿ, ಇದೇ ನೀ ಮಾಡ್ತಾರ ಕೆಲ್ಸ?
ನೋವ ತುಂಬಿರೋ ಮನಸ್ಸಿನ ರೋದನೆ ನೀ ಅನುಭವಿಸುವೆ, ನೀ ಅನುಭವಿಸುವೆ.